ನಮಸ್ಕಾರ ಸ್ನೇಹಿತರೆ, ಈ ವಾರದ ಕ್ಯಾಪ್ಟನ್ಸಿ ರೇಸ್ನಲ್ಲಿ ಗಿಲ್ಲಿ ಮತ್ತು ರಘು ಔಟ್ ಆಗಿದ್ದಾರೆ. ಈ ಮೂಲಕ ಕಾವ್ಯ ಶೈವ ಹಾಗೂ ಸೂರಜ್ ಮಧ್ಯೆ ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ದೊಡ್ಡ ಮಟ್ಟದ ಫೈಟ್ ಉಂಟಾಗಿತ್ತು. ಕಡೆಗೆ ಈ ವಾರ ಕ್ಯಾಪ್ಟನ್ ಪಟ್ಟಕ್ಕೇರಿದ್ದಾರೆ ಕಾವ್ಯ ಶೈವ. ಈ ವಾರದ ಕ್ಯಾಪ್ಟನ್ಸಿ ರೇಸ್ ಟಾಸ್ಕ್ ಹಾಗೂ ನಾಮಿನೇಷನ್ ಕೂಡ ಸಖತ್ ಡಿಫ್ರೆಂಟ್ ಆಗಿತ್ತು. ಒಂದ್ ಕಡೆ ಸ್ಪೆಷಲ್ ಪವರ್ ಪಡೆದು ನಾಮಿನೇಟ್ ಆಗುವ ನಾಮಿನೇಷನ್ ನಿಂದ ಸ್ಪರ್ಧಿಗಳನ್ನ ಸೇವ್ ಮಾಡುವ ಅವಕಾಶವನ್ನ ಕ್ಯಾಪ್ಟನ್ ರಾಶಿಕಾ ಶೆಟ್ಟಿ ಪಡೆದಿದ್ರೆ, ಯಾರ ತಂಡದಲ್ಲಿ ಯಾರು ಆಟ ಆಡ್ಬೇಕು ಅನ್ನೋದನ್ನ ಸೀಕ್ರೆಟ್ ರೂಮ್ ನಲ್ಲಿ ಇದ್ದುಕೊಂಡೇ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಪ್ಲಾನ್ ಮಾಡಿದ್ರು. ಈ ವಾರ ಅಷ್ಟು ಟಾಸ್ಕ್ಗಳು ಇವರಿಬ್ಬರ ಮೇಲೆ ಅವಲಂಬಿತವಾಗಿತ್ತು ಅಂತಂದ್ರೆ ಅದರಲ್ಲಿ ನೋ ಡೌಟ್. ಕೊನೆಗೆ ಅಷ್ಟು ಸ್ಪರ್ಧಿಗಳು ಫೈಟ್ ಮಾಡಿದ್ದ ಕ್ಯಾಪ್ಟನ್ ಪಟ್ಟ ಕಾವ್ಯ ಶೈವ ಪಾಲಾಗಿದೆ. ರಾಶಿಕಾ ಶೆಟ್ಟಿಗೆ ಅಂತಿಮವಾಗಿ ಇಬ್ಬರನ್ನ ನಾಮಿನೇಟ್ ಹಾಗೂ ಸೇವ್ ಮಾಡುವಂತೆ ಬಿಗ್ ಬಾಸ್ ಸೂಚಿಸಿದ್ರು. ಹೀಗಾಗಿ ರಜತ್ ಮತ್ತು ಧನುಷ್ರನ್ನ ಸೇವ್ ಮಾಡಿ ರಘು ಮತ್ತು ಗಿಲ್ಲಿಯನ್ನ ರಾಶಿಕಾ ನಾಮಿನೇಟ್ ಮಾಡಿದ್ರು. ಇಬ್ಬರು ತಂಡಗಳಾಗಿ ರಜತ್, ಧನುಷ್, ಗಿಲ್ಲಿ, ರಘುಗೆ ವಿಶೇಷ ಟಾಸ್ಕ್ ನೀಡಲಾಗಿತ್ತು. ಈ ಟಾಸ್ಕ್ ನಲ್ಲಿ ಗಿಲ್ಲಿ ಮತ್ತು ರಘು ವಿನ್ ಆದ್ರು. ಈ ಮೂಲಕ ಕ್ಯಾಪ್ಟನ್ಸಿ ರೇಸ್ಗೆ ಎಂಟ್ರಿ ಕೊಟ್ರು. ಅಂತಿಮವಾಗಿ ಕಾವ್ಯ, ಸೂರಜ್, ರಘು ಹಾಗೂ ಗಿಲ್ಲಿ ಕ್ಯಾಪ್ಟನ್ಸಿ ರೇಸ್ ನಲ್ಲಿದ್ರು. ಟ್ವಿಸ್ಟ್ ಅಂತಂದ್ರೆ ಈ ನಾಲ್ವರಲ್ಲಿ ಯಾರಿಬ್ಬರು ತಂಡವಾಗಿ ಟಾಸ್ಕ್ ಆಡ್ಬೇಕು ಅನ್ನೋದನ್ನ ನಿರ್ಧರಿಸುವ ಅವಕಾಶ ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ಗೆ ನೀಡಿದ್ರು. ಕಾವ್ಯನ ಟಾಸ್ಕ್ ನಿಂದ ಸೋಲಿಸಲೇಬೇಕು ಅಂತ ಹಠ ಹಿಡಿದಿದ್ದ ರಕ್ಷಿತಾ ಶೆಟ್ಟಿ, ಸೂರಜ್, ಕಾವ್ಯ ಒಂದು ತಂಡವಾಗಿ, ರಘು, ಗಿಲ್ಲಿ ಒಂದು ತಂಡವಾಗಿ ಆಟ ಆಡ್ಬೇಕು ಅಂತ ಬಿಗ್ ಬಾಸ್ಗೆ ತಮ್ಮ ನಿರ್ಧಾರವನ್ನ ಹೇಳಿದ್ರು. ಕಡೆಗೂ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ನಿರ್ಧಾರದಂತೆ ಕಾವ್ಯ, ಸೂರಜ್ ಹಾಗೂ ರಘು, ಗಿಲ್ಲಿ ಎರಡು ತಂಡಗಳಾಗಿ ಆಟ ಆಡಿದ್ರು. ಆದ್ರೆ ಕ್ಯಾಪ್ಟನ್ಸಿ ರೇಸ್ ಟಾಸ್ಕ್ ನಲ್ಲಿ ಗಿಲ್ಲಿ ರಘು ವಿರುದ್ಧ ಸೂರಜ್ ಸಿಂಗ್ ಕಾವ್ಯ ಶೈವ ಗೆದ್ರು. ಹೀಗಾಗಿ ಕ್ಯಾಪ್ಟನ್ಸಿ ರೇಸ್ ನಿಂದ ರಘು ಹಾಗೂ ಗಿಲ್ಲಿ ಔಟ್ ಆದ್ರು. ಹೌದು, ಟಾಸ್ಕ್ ನಲ್ಲಿ ಗಿಲ್ಲಿ ಮತ್ತು ರಘು ಔಟ್ ಆಗಿ ಹೊರಬಿದ್ದಿದ್ದಾರೆ. ಅಂತಿಮ ಹಂತದಲ್ಲಿ ಕಾವ್ಯ ಶೈವ ಮತ್ತು ಸೂರಜ್ ನಡುವೆ ಯಾರು ಕ್ಯಾಪ್ಟನ್ ಆಗ್ಬೇಕು ಅನ್ನೋದನ್ನ ನಿರ್ಧರಿಸಲು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಅವಕಾಶ ನೀಡಿದ್ರು. ಸ್ಪರ್ಧಿಗಳ ಔಟ್ ಮೇರೆಗೆ ಅತಿ ಹೆಚ್ಚು ಔಟ್ಗಳನ್ನ ಪಡೆದು ಕಾವ್ಯ ಶೈವ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಕಾವ್ಯ ಶೈವ ಈ ವಾರದ ಕ್ಯಾಪ್ಟನ್ ಆಗಿರೋದು ನಿಮ್ಗೆಲ್ಲ ಎಷ್ಟು ಖುಷಿ ತಂತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.